ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಕಾರ್ಯಕ್ರಮ ಶುರು ಮಾಡೋಕೆ ಇಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ಲಕ್ಷ್ಮೀ ಗಣೇಶ ಎಲ್ಲ ನಿಮ್ಮ ಮನೇಲಿ ನೆಲೆಸಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ ಇವತ್ತು ವಿಶೇಷವಾಗಿ ಒಂದು 5 ರೂಪಾಯಿ ಕಾಯಿನಿಂದ ಯಾವ ರೀತಿ ವಶೀಕರಣ ಮಾಡೋದಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ನೀವು ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ <clears throat> negative energy ಅಥವಾ ಯಾರಾದರೂ ಮಾಟ ಮಂತ್ರ ಮಾಡಿಸಿರಲಿ ಅಥವಾ ಕೆಲವೊಂದು ದೋಷಗಳಿದ್ರೂ ಕೂಡ ಈ ಒಂದು ಕ್ಲೆನ್ಸಿಂಗಿಂದ ತೆಗಿಬೋದು. ಅದಕ್ಕಿಂತ ಮುಂಚೆ ಇನ್ನೊಂದು ಖುಷಿ ವಿಚಾರ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. Thank you universe ಹೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವು ವೀಡಿಯೋನ ಆದಷ್ಟು ಪೂರ್ತಿ ನೋಡಿ. ಮತ್ತು ನೀವು ವೀಡಿಯೋನ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿರೋರು ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ಎಷ್ಟೋ ಜನ ಕಷ್ಟದಲ್ಲಿರೋರಿಗೆ ನಿಮ್ಮಿಂದ ಒಂದು ಸಹಾಯ ಆಗುತ್ತೆ. ಮತ್ತು ನಿಮ್ಮ ಹತ್ರದವ್ರು ಯಾರಾದರೂ ಕಷ್ಟದಲ್ಲಿದ್ದರೆ ಅವ್ರಿಗೂ ಕೂಡ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತು ನಮ್ಮ ನಂಬರ್ ಇರುತ್ತೆ, ಅವ್ರಿಗೆ ಕೊಡ್ಬೋದು. ಅವರ ಕಷ್ಟಕ್ಕೆ ನೀವೊಂದು ಇದು ಕೊಟ್ಟಂಥ ಒಂದು ಪುಣ್ಯ ಬರುತ್ತೆ ನಿಮಗೆ. ಹಾಗಾಗಿ ವಿಶೇಷವಾಗಿ ವಿಡಿಯೋನ ಆದಷ್ಟು ನಿಮ್ಮ ಹತ್ರದವ್ರಿಗೆ ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಬೇಕಾಗಿರೋದು ಒಂದು ಶೀಟ್ ತೊಗೊಂಡು ಕೇಳ್ಕೊಳ್ಳಿ ಯಂತ್ರ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ ಇದರಲ್ಲಿ ಇವತ್ತು ಓಂ ತ್ರಿನೇತ್ರಾಯ ನಮಃ, ಓಂ ತ್ರಿನೇತ್ರಾಯ ನಮಃ, ಓಂ ತ್ರಿನೇತ್ರಾಯ ನಮಃ. ಈ ಥರ 3 ಸರಿ ಓಂ ತ್ರಿನೇತ್ರಾಯ ನಮಃ ಅಂತ ಬರೆದು ಇದಕ್ಕೆ ವಿಶೇಷವಾಗಿ ನಿಮ್ಗೆ ಏನೇನು ಕೋರಿಕೆಗಳಿದೆ, ಯಾರಾದರೂ ವಶೀಕರಣ ಆಗಬೇಕು ಕೂಡ ಅವ್ರದ್ದು ಬರೀಬೋದು. ಮತ್ತು ನಿಮ್ಗೆ ಏನಾದರೂ ವಸ್ತು ವಶೀಕರಣ ಆಗಬೇಕು, ಆರೋಗ್ಯ, ಮತ್ತು ಯಾವುದಾದ್ರೂ ವಸ್ತು ವಶೀಕರಣ ಆಗಬೇಕು, ಮತ್ತು ಏನಾದರೂ ಕೋರ್ಟ್ ಕೇಸ್ ಇದ್ದರೆ, ಅಕಸ್ಮಾತ್ ಮಕ್ಕಳ ಮಾತು ಕೇಳ್ತಿಲ್ಲ, ಈ ಥರ ನೀವು ಅನೇಕ ರೀತಿ ಏನೇನು ಕೋರಿಕೆಗಳಿರುತ್ತೋ ಅದನ್ನೆಲ್ಲ ಬರ್ಕೊಳ್ಳಿ.
ನಿಮ್ಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಅದು ಬರ್ಕೊಳ್ಳಿ. ಮತ್ತು ಮನೆ ಯೋಗ ಏನಾದರೂ ಬೇಕಿದ್ರೆ ಅದಕ್ಕೂ ಕೂಡ ಮನೆ ಅಂತ ಬರ್ಕೊಬೋದು. ನೋಡಿ, ಈ ಥರ ವಿಶೇಷವಾಗಿ ಬರ್ಕೊಂಡು ಇನ್ನು ಏನು ಕೋರಿಕೆಗಳು ಎಲ್ಲನೂ ಬರ್ಕೊಬೋದು. ಇದರಲ್ಲಿ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe. ನಾನು ಈ 5 ರೂಪಾಯಿ ಕಾಯಿನ್ ಇತ್ತೀವಲ್ಲ, ನಾವು ಕ್ಲೆನ್ಸಿಂಗ್ ಮಾಡಿದಿರಲ್ಲ, ಅದನ್ನು ಇದರಲ್ಲಿ ಹಾಕ್ಬಿಡಿ. ಹೇಳ್ತೀನಿ ಏನು ಮಾಡಬೇಕಿದೆ ಕೊನೆಯಲ್ಲಿ ಅಂತ. ಇದನ್ನು ಹಾಕ್ಬೇಕಾದ್ರೆ ಕೇಳ್ಕೊಳ್ಳಿ. ಓಂ ತ್ರಿನೇತ್ರಾಯ ನಮಃ ವಶಾಯ ವಶಾಯ ವಶಾಯ. ಓಂ ತ್ರಿನೇತ್ರಾಯ ನಮಃ ವಶಾಯ ವಶಾಯ ವಶಾಯ. ಓಂ ತ್ರಿನೇತ್ರಾಯ ನಮಃ ವಶಾಯ ವಶಾಯ ವಶಾಯ. ನಿಮ್ಗೆ ಯಾರು ವಶೀಕರಣ ಆಗಬೇಕು ಅವ್ರ ಹೆಸರು ಕೂಡ, ಅವ್ರ ಹೆಸರು ಹೇಳ್ಬಿಟ್ಟು ಇದ್ರಲ್ಲಿ ಹಾಕ್ಬಿಡಿ. ಹಾಕಾಯ್ತು. ಇದಕ್ಕೆ ವಿಶೇಷವಾಗಿ ಪ್ರತಿದಿನ ವಿಡಿಯೋಸ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮಾಡುವಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಾಗಾಗಿ ವಿಶೇಷವಾಗಿ ಪ್ರತಿದಿನ ಒಂದು ವಿಡಿಯೋ ಮಾಡ್ಕೊಳ್ಳಿ. ಓಂ ತ್ರಿನೇತ್ರಾಯ ನಮಃ ವಶಾಯ ವಶಾಯ ವಶಾಯ. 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 ಈ ಥರ ಮಾಡಿ ಇದಕ್ಕೆಲ್ಲ ಹಾಕ್ಬಿಟ್ಟು ಇದನ್ನು ಒಂದು ಇದು ಮಾಡ್ಕೊಳ್ಳಿ. ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ ಇದನ್ನು ವಿಶೇಷವಾಗಿ ಈ ಥರ ಮಡ್ಚ್ಬಿಡಿ. ಮಡ್ಚ್ಬೇಕಾದಾಗ ನಿಮ್ಗೆ ಯಾರು ವಶೀಕರಣ ಆಗಬೇಕು ಅವ್ರ ಹೆಸರು ಹೇಳಿ, ಮತ್ತು ಏನು ವಶೀಕರಣ ಆಗಬೇಕು ಅವ್ರ ಹೆಸರು ಹೇಳಿ, ಆನ್ಸರ್ ಹೇಳ್ಕೊಂಡು ಇದನ್ನು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ, thank you universe ಅಂತೇಳಿ ಇದನ್ನು 21 ಸರಿ ದೃಷ್ಟಿ ತೆಗಿ. 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ದೃಷ್ಟಿ ತೆಗೆದು ಇದೆಲ್ಲರ ಕಾಯಿನ ಯಾರಿಗಾದ್ರೂ ದಾನ ಮಾಡಿ ಇದನ್ನು ಕುಂಕುಮ ತಗೊಂಡೋಗ್ಬಿಟ್ಟು ಇದನ್ನು ಫುಲ್ ತೊಗೊಂಡೋಗಿ ದೇವಸ್ಥಾನದಲ್ಲಿ ಇಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಓಂ ತ್ರಿನೇತ್ರಾಯ ನಮಃ ವಶಾಯ ವಶಾಯ ವಶಾಯ. ಓಂ ತ್ರಿನೇತ್ರಾಯ ನಮಃ ವಶಾಯ ವಶಾಯ ವಶ. ಓಂ ತ್ರಿನೇತ್ರಾಯ ನಮಃ ವಶಾಯ ವಶಾಯ ವಶಾಯ. Thank you, ಧನ್ಯವಾದಗಳು. ಜೈ ಗಣೇಶ.